ಕ್ಯಾಥೋಲಿಕ್ ಸಭಾ ಮಂಗಳೂರು ಪ್ರದೇಶ ರಾಣಿಪುರ ಘಟಕದ ವತಿಯಿಂದ ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ 2025 ಹಾಗೂ ವೃತ್ತಿ ಮಾರ್ಗದರ್ಶನ ಮಾಹಿತಿ ಶಿಬಿರ ಕಾರ್ಯಕ್ರಮ ರಾಣಿಪುರ ಚರ್ಚ್ ಸಭಾಂಗಣದಲ್ಲಿ ನಡೆಯಿತು. ರಾಣಿಪುರ ಚರ್ಚ್ ಧರ್ಮಗುರು ಜಯಪ್ರಕಾಶ್ ಡಿಸೋಜಾ ಕಾರ್ಯಕ್ರಮ ಉದ್ಘಾಟಿಸಿದರು. ಅತ್ಯಧಿಕ ಅಂಕ ಗಳಿಸಿದ ಎಸ್ಎಲ್ಸಿಯ 10 ವಿದ್ಯಾರ್ಥಿಗಳು, ಪಿಯುಸಿಯ ಇಬ್ಬರು ವಿದ್ಯಾರ್ಥಿಗಳು ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಗೈದ ಇಬ್ಬರು ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಕ್ಯಾಥೋಲಿಕ್ ಸಭಾದ ಅಧ್ಯಕ್ಷರಾಗಿ ಆಯ್ಕೆಯಾದ ಸಂತೋಷ್ ಡಿಸೋಸಾ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಣಿಪುರ ಕಾನ್ವೆಂಟ್ ಸುಪೀರಿಯರ್ ಲವಿಟಾ ಡಯಾಸ್, ಕ್ಯಾಥೋಲಿಕ್ ಸಭಾ ವಲಯ ಅಧ್ಯಕ್ಷ ಡೋಲ್ಫಿ ಡಿಸೋಸಾ, ಚರ್ಚ್ ಪಾಲನಾ ಸಮಿತಿ ಉಪಾಧ್ಯಕ್ಷರಾದ ಅರುಣ್ ಮೊಂತೇರೋ ಸೇರಿದಂತೆ ಹಲವಾರು ಭಾಗಿಯಾಗಿದ್ದಾರೆ.
आमच्या हातांत आसा आनी बऱ्या रितीन आमचो फुडार आमी बांदून हाडलो तर जिवितांत यशस्वी चडोवंक आमकां साध्य जातलें. आनी असलें मॅट आमकां भोव गरजेचें, फायद्याचें आनी उपकाराचें. देखून आयच्या कार्याक हाजर जाल्ल्या भुरग्यांक आनी सर्वांक हांव बरें मागतां. कातोलीक सभेन हें वर्तें बरें येवजण आज हांगासर मांडून हाडलां आनी हाचो फळ जावन आमच्या भुरग्यांक उत्तेजन लाभतलें, आनीकय बऱ्या रितीन शिकोवंक, आनीकय बऱ्या रितीन तांचो फुडार तांणी बांदून हाडूंक आनी अशें आमच्या समाजांत गरजेचें मुखेलपण घेवंक तांकां अवकाश जातलो आनी हांगासर तांकां प्रेरण मेळटलें म्हणलो म्हजो भरवसो. देखून हे कार्यक्रम मांडून हाडल्या कातोलीक सभेच्या सर वांगड्यांकी हांव देव बरें करूं म्हणटा. देवान.